ಏನ್ ಮಾಡ್ಯಾನ್ರಿಪ್ಪ?
ನಾಗಣಸೂರು ಊರಾಗ ನಾ ಸೂರಾಗಿ ಹೋಗ್ಬೇಕಂತ ತಿಳ್ಕೊಂಡಾನವ.
ಹೌದು. ಹೌದ್ ಹೌದು, ತಂಗೆಲ್ಲ ನಮಸ್ಕಾರ ಮಾಡ್ಲಕತ್ತಾಳ.
ಏ ತಂಗಿದ ಅಭ್ಯಂತರ ಇಲ್ಲ,
ಆದ್ರೆ ಇವಂದೇ ಬಹಳ ಕಡಿಲಾಕತ್ತಾನ.
ಇವ ಏನದ ನೋಡ್ ಲೌಡಿ ಮಗ.
ಹೌದ್ ಹೌದು.
ಈ ಮಗನ ಕಡೆಗೆ ಅದ ನನ್ನ ವ್ಯವಹಾರ. ತಂಗಿ ಹೇಳ್ಯಾಳ, ಅಣ್ಣತಮ್ಮರ ಜಗಳ ನೀವು ಆ ಕಡೆ ಮಾಡ್ಕೋರಿ ಕರೆ, ನನ್ನ ಕಡೆ ತರಬೇಡ ಅಂತ ಹೇಳಾಳ. ಮಾಡ್ಕೋರಿ ಕರೆ, ನನ್ನ ಕಡೆ ತರಬೇಡ ಅಂತ ಹೇಳಾಳ. ಮತ್ತ ತಂಗಿ ಇದ್ರಾಗ ಹೊಳ್ಳಿ ಏನಾರ ಜೇರ್ ಕರ್ತ ಬಂದೆ ಅಂದ್ರೆ ನಿಂದು ವ್ಯವಹಾರ ಬ್ಯಾರೆ ಆಗ್ತದ.
ಹೌದು.
ತಮ್ಮ ಇವ.
ಏಯ್ ಒಂದು ಮಾತು ಹೇಳದ ತಮ್ಮ.
ಏನ್ ಹೇಳ್ರಿಪ್ಪ ಅತ್ತ ಅಮ್ಮ?
ನೀವು ಬೆಕ್ಕಾದವ್ರು ನಮಸ್ಕಾರ ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ.
ಹೌದ್ ಹೌದ್.
ಖರೆ ಆ ಕುರ್ಚಿ ಮ್ಯಾಲ ಕೂತವನಿಗೆ ನಮಸ್ಕಾರ ಮಾಡಬೇಡ ಅಂತ ಹೇಳ್ಯಾನ. ನೀವೆಲ್ಲ ಕೇಳಿರಿ,
ಹೌದ್ ಹೌದು.
ಕೇಳಿರಿಲ್ಲ? ಏ ತಮ್ಮ, ನಿನಗೊಂದು ಮಾತು ಹೇಳ್ತೀನಿ, ಲಕ್ಷ್ಯ ಇಟ್ಕೋ. ಇವತ್ತು ನೀ ನನ್ನ ಬೆನ್ನಿಗೆ ಬಿದ್ದ ತಮ್ಮದಿ.
ಹೌದ.
ಇವತ್ತು ನಾಗಣಸೂರು ಊರಾಗ ಬಸವಣ್ಣಪ್ಪನ ಗುಡ್ಯಾಗ ಲಕ್ಷ್ಮೀ ತಾಯಿ ಜಾತ್ರ್ಯಾಗ ಇವತ್ತು ಹೊತ್ತು ಹೊಂಟ ನೀ ಏನು ಕಾಲು ಬೀಳಲ್ಲ ತಿಳಿಯಲ್ಲ ನನಗ. ನಿನ್ನ ಕೈಲೇ 6 ಗಂಟೆ ಮಂಗಳಾರತಿ ಆಗುದ್ರೊಳಗಾಗಿ ನಿನ್ನ ಕೈಲೇ ಕಾಲು ಬೀಳಿಸ್ಕೊಂಡೆ ಆರತಿ ಮಾಡ್ತೀನಿ, ಅಲ್ತನ ಆರತಿ ಮಾಡಿಕೊಡುದಿಲ್ಲ.
ಹೌದು ಹೌದು.
ಯಾಕೆ ಕೇಳ?
ಯಾಕ್ರಿಪ್ಪ?
ಇನ್ನ ಬಂದ ಮಗಲ ನಿಂದ್ರದ್ರಾಗ ಗಾಳಿ ಹಾಕಲ್ಕತ್ತಾನ, ಗಾಳಿ ಬರಂತಾಗ್ಯದ ಅವನಿಗೆ.
ಹೌದ್ ಹೌದು.
ಯಾಕ ಇವ ಅಕಸ್ಮಾತ ನಾ ಅನ್ನಂಗ ಅಂದಿನಿ, ಗಾಳಿ ಹಾಕಿ ನೀರು ಕುಡಿಸಿಟ್ಟು ಸಮಾಧಾನ ಮಾಡ್ದನಿ ಅಂದ್ರೆ ನಮ್ಮ ಅಣ್ಣ ನನ್ನ ಪಾಲ ಕೊಡ್ತಾನ, ಇಲ್ಲ ಅಂದ್ರೆ ಈ ಮಗ ನನಗೆ ಹೆಟ್ಟತಾನ ಅನ್ನೋದು ಗೊತ್ತದ ಅವನಿಗೆ.
ಆರ್ಯ ಮಗನ ಏನು ಪ್ಲಾನ್ ಮಾಡಿದು?
ಏ ಇದು ಹೋಲಿ ಬಿಡು ತಮ್ಮನ ವಿಚಾರ. ತಂಗಿ ಒಂದು ಮಾತು ಹೇಳಿದಳು.
ಏನ್ ಹೇಳ್ರಿಪ್ಪ ತಂಗಿ?
ಏನ್ ಹೇಳಿದಳಂದ್ರ, ನೀವೆಲ್ಲ ನಾಗಣಸೂರು ಊರು ದೈವ ಸುಮ್ಮ ಕುಂದ್ರು ಕರ್ತವ್ಯ ನಿಂಬುದು, ಇವತ್ತ ಮುರುಘಾನೂರದವ್ರು ದಂಡಿಗೆ ಹಚ್ಚೋ ಕರ್ತವ್ಯ ನಂದ ಅಂತ ಹೇಳಿಲ್ಲ.
ಹೌದಾ? ಹೌದ ಹೌದ.
ನೀವೆಲ್ಲ ಕೇಳಿರಿ, ಯಾವ ನೀವು ಕೇಳಿರಿ.
ಕೇಳಿರಿ.
ಒಂದು ಮಾತು ಹೇಳ್ತೀನಿ ನಾನು.
ಏನ್ರಿಪ್ಪ?
ತಾಯಿ ಸಂಧಿ ಸತ್ತ ಬಳಕ ಅಣ್ಣ ತಂಗಿ ಇದ್ದಾಗ ಏನ ತಂಗಿಗೆ ಅಣ್ಣ ದಂಡಿಗೆ ಹಚ್ತಾನೋ, ಏನ ಅಣ್ಣಗ ತಂಗಿ ದಂಡಿಗೆ ಹಚ್ತಾಳೋ, ಇದು ಒಂದೇ ಸಿದ್ಧಾಂತ ಆಗ್ಬೇಕು ಇವತ್ತಿನ.
ಏನು? ಹೌದಾ?
ಏ ಹುಚ್ಚುಕೊಡಿ ಹುಚ್ಚುಕೊಡಿ ಹಂಗೆ ಮಾತಾಡಬೇಡ. ನಿನ್ನ ಹೆಣ ಹಂಪರೆ ಅವ್ ನಾನೇ, ಸತ್ತ ನಿನ್ನ ಶೀರಿ ತರವ್ ನಾನೇ, ಕರ್ಕೊಂಬರವ್ ನಾನೇ.
ಹೌದ. ಹೌದ ಹೌದು. ಶಿರಿ ರೇಷ್ಮೆ ತರ್ತೀರೇನ್ರಿ?
ನಿನಗ ಪಂಚಮಿ ಹಬ್ಬ ದೀಪಾವಳಿಗೆ ಶೀರಿ ಬಳಿ ಕುಬಸ ಬಂಗಾರ ಮಾಡವನು ನಾನೇ.
ಹೌದು.
ಮತ್ತ ನೀ ಏನ್ ನನ್ನ ದಂಡಿಗೆ ಹಚ್ಚಕ್ಕಿ?
ಇಷ್ಟೆಲ್ಲ ನಿನ್ನ ಚಾರ್ಜ್ ನಂಬಲ್ಲಿ ಅವ.
ಆ ಬಂದಳ. ಅದು ಹೆಂಗ ಹೇಳ ಒಂದು ಮಾತ.
ಏನಾಗಿದ್ರಿಪ್ಪ?
ಒಂದು ಮಾತಂದಳು ತಂಗಿ.
ಏನ್ ಹೇಳ?
ಇನ್ನ ಬಹುತೇಕ ನಿನ್ನ ಮನೆಗೆ ಅದೀನಿ, ನೀ ನನಗೆ ಕಣ್ ತೆರ್ಕೊಂಡು ನೋಡಿಲ್ಲೇನೋ ಅಂತ ಕೇಳ್ತಾಳ ತಂಗಿ.
ಹೌದು ಹೌದು.
ಹೇ ತಂಗಿ, ಒಂದೇ ಮನೆಗೆ ಇದ್ದೇವು, ಇಲ್ಲ ನಂಗಿಲ್ಲ, ಅಪ್ಪ ಅವನ ಮಕ್ಕಳದೇವು ನಾವು. ಆದ್ರೆ ನನ್ನ ಡ್ಯೂಟಿ ಮ್ಯಾಲೆ ನಾವು ಹೋಗೀನಿ, ನಿನ್ನ ಡ್ಯೂಟಿ ಮ್ಯಾಲೆ ನೀ ಹೋಗಿ. ಕರೆ ಅಣ್ಣ ತಂಗಿ ಡ್ಯೂಟಿ ಏಕ ನಡೋ ಸಂಬಂಧ ಜರ ದೂರ ಆಗ್ಯದ, ಒಂದು 3 ತಿಂಗಳಾಯ್ತು.
ಹೌದು ಹೌದು.
ಅದಕ್ಕಾಗಿ ನಾ ಹೌಸದಿಂದ ಮಾತಾಡೀನಿ. ತಂಗಿ ಹೇಳ್ತಾಳ, ಇನ್ನ ನಿನ್ನ ಮನೆಗೆ ಇದೀನಿ, ನೀ ನಾಳೆ ಗಂಡನ ಮನೆಗೆ ಕೊಟ್ಟ ಬಳಕ ನೀ ಮಾತಾಡಬೇಕು, ಇದ್ಯಾಕೆ ಮಾತಾಡ್ಬೇಕು ಅಂದಾಳಲ್ಲ.
ಅಂದಾಳ ಅಂದಾಳ್ರಿ.
ಏ ತಂಗಿ, ಏ ಜರ ಗಪ್ಪು, ನಾ ಮೊನ್ನೆ ವೈಶಾಖ ಇದ್ರೆ ಹೆಣ ಹಂಪರಿತಿದ್ದೆ, ಖರೆ ಇದನ್ನೇ ಬ್ಯಾಡತ್ತು ಕೋಡಿ ಪಾರ ಬ್ಯಾಡ, ಇದೊಂದು ವರ್ಷ ಆಡ್ಲಿ ತಂಗಿ, ಮುಂದಿನ ಸಲ 1 ಕಿಲೋ ಬಂಗಾರ ಹಾಕಿ ಕೊಡಕತ್ತೆ ನಾನು ಅದಕ್ಕೆ ಬಿಟ್ಟಿನಿ.
ಇದೊಂದ್ ಶ್ರಾವಣ ತಿಂಗಳು ಮುಗಿಲಿ ನಿನಗ ದೌಡ. ಹೌದು ಹೌದು. ಜರ ಶ್ರಾವಣ
ತಂಗಿ ಬಹುತೇಕ ನೆನಪು ಮಾಡಿ ಕೊಟ್ಟಾಳ ಲಗ್ನ ಮಾಡೋದು. ಭಾಳ ಸಂತೋಷ, ತುಂಬ ಧನ್ಯವಾದ. ಯಾಕ ಲಗ್ನ ಆಗ್ಬೇಕನ್ನೋ ಹವ್ಯಾಸ ಬಹುತೇಕ ನೀನು ಬಂದಂಗೆ ಕಾಣ್ತದ, ಮಾಡೋ ಕರ್ತವ್ಯ ನಂದದ.
ಯಾಕ್ರಿಪ್ಪ?
ನಾ ಸತ್ಯವಾಗಲೂ ಹೇಳ್ತೀನಿ, ನೀ ಯಾವತ್ತ ಲಗ್ನ ಮಾಡ್ಕೋತಿ ಅತ್ತಿಲ್ಲ, ಅವತ್ತೇ ಲಗ್ನ ಮಾಡ್ಲಿಲ್ಲ ಅಂದ್ರ ಈ ಚಂದ್ರು ಅಣ್ಣನೇ ಅಲ್ಲತೆ ತಿಳ್ಕೊಂಬಿಡ.
ನೀ ಎಂತ ಬಾಯಿ ಹೊಡೆದಿಂದ ಇವನಿಗೆ ಕೊಟ್ಟು ಲಗ್ನ ಮಾಡ್ತೀನಿ. ಹೆಂಗನ ಪೈಲ್ವಾನ್ ಪಾಂಡ್ಯ ಅವ ಡೋಳ್ ಹೊಡ್ಯಾವ ಏನ್ ಹೊಡಿತಾನೋ, ಬುಡಕಿದ್ರ ಪ್ಯಾಂಟ್ ಕಳ್ದದ ಅವನು, ಅದು ಕಬರಿ ಇಲ್ಲ.
ಸುಳ ಮಗ, ಏಯ್ ಏಯ್ ಏಯ್
ಅಲ್ಲೋ ಕಬರಿಗೇಡಿ ಮಾನ್ಯ ನಮ್ಮ ಊರಾಕೆ ಡಾಂಬ್ರ ಆಟಕ್ಕೆ ಬಂದಳು. ನಿನಕ ಆಗದೆ ಬಾರಿ ತಾಲ್ಯಾಗ ಹೊಡಿತಳು. ಏನ್ ಹೊಡಿತು?
ಇರ್ಲಿ ಒಂದು ಮಾತಂದ ತಮ್ಮ, ದಿಮ್ ಬಡ್ಕೋತ್ ದಿಮ್ ಬಡ್ಕೋತ್ ಹೋಗಿ ಆ ದಿಮ್ ಹೊಡೆಯಾಡ್ದಾಗ ಒಂದು ಮಾತಂದ, ಗಚ್ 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 ಹೊಡಿಬೇಕತ್ತ.
ಏನಂದಾನ್ರಿಪ್ಪ? ಎಲ್ಲಿ ಹೊಡಿತು?
ಇಲ್ಲ
ಏನ್ ಮಾತಾಡ್ತು? ಯಾವ ಶಬ್ದ
ಅಲ್ಲ, ರೋಡ್ ಬ್ರೇಕಿಗೆ ಗಚ್ ಗಚ್ ಹೊಡಿಬೇಕತ್ತ.
ಅಲ್ಲ ತಂಗಿ, ನೀ ಹ್ಯಾಂಗರ ಇಟ್ಕೊಂಡಿದಿ ಇವನಿಗೆ?
ಅಲ್ಲ ಏಯ್ ಗಪ್ಪಲೇನಿ ಒಂದು ಮಾತ ತಮ್ಮ, ಹೆಣ್ಮಕ್ಳ ಮ್ಯಾಳ್ದಾಗದಿ, ಗಂಡ್ಮಕ್ಳ ಮ್ಯಾಳಿದ್ರೆ ಏನಾರ ಮಾತಾಡೋದಾಗ್ತೈತಿ ಕರೆ, ಹೆಣ್ಮಕ್ಳ ಮ್ಯಾಳ್ದಾಗದಿ ಮಾತಾಡ್ಕೊತ ಹೋಗಿ ಆ ರೋಡ್ ಬ್ರೇಕಿಗೆ ಗಚ್ ಗಚ್ ಅನ್ನೋ ಡಿಸ್ ಬ್ರೇಕ್ ಹೊಡ್ಯಾವಂತೀವ.
ಹೌದೌದು
ಏ ಡಿಸ್ ಬ್ರೇಕ್ ಅಲ್ಲೋ, ನಿನ್ನ ಬ್ರೇಕೆ ನಿನಗೆ ಗೊತ್ತಿಲ್ಲ.
ಹೌದ.
ಅಲ್ಲ, ವಿಚಾರ ಮಾಡುವಂತ ಮಾತದ ಹಂಗೆ ಮಾತಾಡೋದಲ್ಲ, ಅದು ಹೆಂಗಾಗಿತ್ತು ಹೇಳಣ್ಣ. ಒಂದು ಮಾತು ಸಮಾಧಾನ ಇರಲಿ.
ಹ್ಯಾಂಗ್ರಿಪ್ಪ?
ಒಂದು ಮಾತು ಯಾಕೆ ಹೇಳೋ ಒಂದಿನಂದ್ರ, ಇಲ್ಲಿ ಲಕ್ಷ್ಯ ಇಟ್ಕೋರಿ ಎಲ್ಲರೂ. ತಂಗಿ ಲಗ್ನದ ಬದ್ದಲ ಮಾತಾಡ್ಯಾಳನ್ನ ಒಂದು ಮಾತು ಹೇಳೋ ಓದಿನಿ.
ಹೌದು.
ಅದೇನೋ ತಂದೆಗೆ 3 ಮಂದಿ ಹೆಣ್ಮಕ್ಳು, ಆ ತಂದೆ ಆ ಗಂಡಿನ ಕಡೆಯವರು ನೋಡ್ಲಕ್ ಬರ್ತೀವನ ತಂದೆ ಹೇಳ್ದತ್ತ ಮನ್ಯಾಗ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಯವ್ವಾ ಸುಮಿತ್ರಬಾಯಿನೂ 4 ಮಂದಿ ಅಕ್ಕ ತಂಗಿದಿರದಾರ್ರಿ ಇವ್ರು.
ಏನ್ ಹೇಳನ್ರಿಪ್ಪ? ಹೌದಾ?
ಆ ಮೂರು ಮಂದಿ ಮಕ್ಕಳಿಗೆ ಹೇಳ್ದಂತ ತಂದೆ ಏನತ್ತ, ಯವ್ವಾ ಗಂಡಿನ ಕಡೆಯವ್ರು ನೋಡ್ಲಕ್ ಬರೋವ್ರದಾರ, ಆ ಬಹುತೇಕ ನೀವು ಒಟ್ಟ, ಯಾಕಂದ್ರೆ ಇವ್ರು ತೊದ ಜರ ಎಬಡಿದ್ರು ಮಾತಾಡಾಗ, ಯವ್ವ ನೀವು ಒಟ್ಟೆ ಮಾತಾಡಬೇಡ್ರಿ, ಆ ಬಂದು ಅವ್ರು ನೋಡ್ಕೊಂಡು ಹೋಗ್ತಾರ, ನೀವು ಅಕಸ್ಮಾತ್ ಏನಾರ ಕೇಳಿದ್ರಿ ಬಿ ನೀವು ಗಪ್ಪಾಗಿ ಕುಂದ್ರಿ, ನಾ ಮಗಲ ಕೂತಿರ್ತೀನಿ, ಹುಡುಗಿಯರ್ ಜರ ನಾಸ್ತವತ್ ಹೇಳಿಬಿಡ್ತೀನಿ, ಅಟ್ಟೆ ಹೋಗಿಬಿಡ್ತಾರ ಅವ್ರು ಅಂದ ಕೂಡಲೇ.
ಏನ್ ಹೇಳ್ಯಾನ್ರಿಪ್ಪ? ಹೌದು,
ಅವಾಗ ಗಂಡಿನ ಕಡೆಯವ್ರು ಬಂದರು, 4 ಮಂದಿ ಬಂದವ್ರೆ ಕೂತಿದ್ರು. ಆ ಹುಡುಗಿ ಕುರ್ಚಿ ಮ್ಯಾಲೆ ಕುಂದ್ರಸ್ಯಾರ, ನೋಡಿದ್ರು, ಆ ಖುಷಿ ಆಯಿತು. ಆ ಹುಡುಗಿ ನೋಡಿ ಇವ್ರಿಗೆ ಪಾಸ್ನು ಆಯಿತು. ಹುಡುಗಿ ಮಾತಾಡಿಸ್ಬೇಕಂತೇಳಿ ಮಾತಾಡ್ಸಲ್ಕತ್ತಾರ. ಅವಾಗ ಅವ ಹುಡುಗಿ ಅಪ್ಪ ಅಂದ, ಏನತ್ತ, ಓ ಹಿರಿಯರ ನಮ್ಮ ಹುಡುಗಿ ಮಾತಾಡ್ತೈತಿ ಇಲ್ಲ ಅನ್ನಂಗಿಲ್ಲ, ಖರೆ ನಿಮ್ಮ ನೋಡಿ ನಾಚಲ್ಕತ್ತದ, ಹುಡುಗಿ ಏನು ಫೇಮಸ್ ಮಾತಾಡ್ತದೆ, ಏನಾದ್ರ ಬದಲ ಅಭ್ಯಂತರ ಇಲ್ಲ ಅಂದ ಕೂಡಲೇ ಯಾಕೆ ಅಲ್ಲಿ ತಗೋತೇಳಿ ಹುಡುಗಿ ಪಸಂದ್ ಬಿದ್ದದ, ನಾವು ಹಾಗೆ ಹೋಳಿಗೆ ಉಂಡೆ ಹೋಗ್ತೇವೆ, ಹಂಗಿದ್ದ ಭಾಳ ಚಲೋ ಆಯ್ತಂದ್ರು.
ನಾಚ್ತೈತ್ರಿ ಒಂದ್ ಸ್ವಲ್ಪ. ಹೌದು
ಹಂಗೆ ಹೋಳಿಗೆ ಮಾಡಿಸೇ ಬಿಟ್ರು. ಹೋಳಿಗೆ ಸಂಗಟ ಉಳ್ದಾವತ್ತೇಳಿ ಒಂದು ಜರ ಕರಿಗಡುಬನು ಮಾಡಿಬಿಟ್ರು.
ಹೌದು.
ಮಾಡಿ ಅವರಿಗೆ ಊಟ ಇಟ್ಟರು. ಅದ್ರಾಗ ಒಬ್ಬ ಹಲ್ಲಿಲ್ಲಾರ ಮನುಷ್ಯ ಬಂದಿದ್ದ ನಮ್ಮ ಅಜ್ಜನಗತ್ಲೆ. ಅವ ಏನು ಮಾಡ್ದ, ಒಳಗಿನ ಬ್ಯಾಳಿ ಬ್ಯಾಳಿ ಅದನ್ನು ಹೂರಣ ತಿಂದು ಆ ಮ್ಯಾಲಿನ ಕಣಕ ಕಣಕ ಅಟ್ಟೆ ಬಿಟ್ಟಿದ್ದ. ಇದು ಏನು ನೋಡ್ಲಕ್ಕೆ ಬಂದಿದ್ರಲ್ರಿ ಹುಡುಗಿಗೆ, ಆ ಹುಡುಗಿ ಸುಮ್ಮ ಕುಂದಿರ್ಲಿಲ್ಲ. ಆ ಗಂಗಾಳ ಎತ್ತ ಹೇಳ್ದ ಒಂದು ಮಾತತ್ತು, ಏನತ್ತ, ಅಯ್ಯ ಯವ್ವ ಇವ್ಯಾನ ಬೀಗರ ತದಬ ತದಬ ತಿಂದು ಬ್ಯಾಲಿ ಬ್ಯಾಲಿ ಅತ್ತೆ ಬೀತಾವ ಅಂದಳಕಿ.
ಏನಂದಾರಿಪ್ಪ? ಹೌದು ಹೌದು, ಸುಮ್ಮನೆ ಕುಂದ್ರ.
ಅವಾಗ ಎರಡನೇದಕ್ಕೆ ಅಂದಳು, ಏ ದಂದಿ ಅಪ್ಪ ಪಾತ್ಯದ ಬ್ಯಾದ ಹೇಳಿದ, ನೀ ಯಾಕೆ ಪಾತ್ಯದ ದಂದಿ ಅಂದಳಕಿ.
ಹೌದು
ಅವಾಗ ಮೂರನೇದಕ್ಕೆ ಅಂದಳು, ಅಪ್ಪ ಪಾತ್ಯದ ಅಕ್ಕಿ ಪಾತ್ಯದಕ್ಕಿ ಪಾತ್ಯದಳು, ನೀ ಯಾಕೆ ಪಾತ್ಯದ ಏ ನನ್ನ ಹುಚ್ಚ ದಂದಿ ಅಂದಳಕಿ.
ಹೌದು ಹೌದು.
ಆಗ ಇಲ್ಲಿ ವಿಚಾರದ ನಮ್ಮ ಅಪ್ಪ ನಮಗೆ ಯಾಕೆ ಹೇಳ್ಯಾನ, ಯಾವ್ದ್ರ ಸಲುವಾಗಿ ಹೇಳ್ಯಾನ, ಏನು ಕಾರಣ ಕೇಳ್ಯಾನ ಅನ್ನೋದು ಮೂರು ಮಕ್ಕಳ ಪ್ರಜ್ಞೆ ಮರೆತು ಸಲುವಾಗಿ ಯಾವಾಗ ಅವ್ರು ಅಂದರು, ಬಹುತೇಕ ಇವು ಮೂರು ಎವಡಿದ್ದಂಗೆ ಕಾಣ್ತಾವ, ಇವಕ್ ಮಾಡ್ಕೋಬೇಡ ಅಂತೇಳಿ ಬಿಟ್ಕೊಂಡು ಹೋಗಿಬಿಟ್ರು. ತಂಗಿ ಸುಮಿತ್ರಾ, ಯವ್ವಾ ನನ್ನ ತಂಗಿ ನಿನ್ನ ತಿಳಿಸಿ ಹೇಳ್ತೀನಿ.
ಹಾ,
ಇನ್ನೂ ಬಹುತೇಕ ಒಂದು ಮಾತು ನೋಡು ತಂಗಿ, ನಮ್ಮ ಅಣ್ಣಗ ಪೀಡ್ಸ್ ರೋಗದ ಕೆಬ್ಬಣ ಉಳ್ಳಾಗಡ್ಡಿ ಇಡ್ರಿ ಅಂತ ಹೇಳಿದ್ರು.
ಅವ ಹಿಂದಿನ ಹೇಳ್ತಾರ ಉಳ್ಳಾಗಡ್ಡಿ ಇಡಬೇಕಂತ ಹೇಳಿ.
ಏ ತಂಗಿ ಸುಮಿತ್ರಾ, ಈ ಬಸವಣ್ಣಪ್ಪನ ಆಶೀರ್ವಾದ, ಅಮೋಘಸಿದ್ಧ ಮಾಳಪ್ಪನ ಆಶೀರ್ವಾದ, ನಿಮ್ಮ ಅಕ್ಕ ತಂಗಿದೇರ ಆಶೀರ್ವಾದ ನಮ್ಮ ಮ್ಯಾಲೆ ಇರತ್ತೆ ನಾನು ಸಹಿತ. ಇವತ್ತು ಈ ಶರೀರ ಏನದನಲ್ಲ, ಇದು ಇದು ಈ ರೋಗ ಅಲ್ಲ, ಇವರಪ್ಪನಂತ ರೋಗನೂ ನನ್ನ ಜೀವನದಾಗ ಬರೋದಿಲ್ಲ ಅಂತೇಳಿ ಆತ್ಮ ಸಾಕ್ಷಿಯಾಗಿ ಹೇಳ್ತೀನಿ.
ಹೌದು ಹೌದು
ಯಾಕ ಈ ಶಕ್ತಿ ಸಾಮರ್ಥ್ಯ ಅದು ಇರ್ಬೇಕು ಆ ದೇವ್ರದು. ಮತ್ತು ಆ ದೇವ್ರ ಶಕ್ತಿ ಸಾಮರ್ಥ್ಯ ನಮ್ಮ ಮ್ಯಾಲಿನ ನೆದರ್ ತಪ್ಪಂದ್ರೆ ನಾನು ಉಳಿಯಂಗಿಲ್ಲ, ನೀನು ಉಳಿಯಂಗಿಲ್ಲ. ಬಹುತೇಕ ನಿಮಗೆಲ್ಲ ಗೊತ್ತದ, ಯಾರು ಸೋನ್ಯಾಳ ಹನುಮಂತರಾಯ ಗೌಡ್ರು, ಬಹುತೇಕ ಅವ್ರ ಮಾತಿನ ಮುತ್ತ ಜಗದಾಗ ಗೊತ್ತದಲ್ರಿ ನಿಮಗೆಲ್ಲ.
ಹೌದು ಹೌದ್ರಿಪ್ಪ.
ಅವನಂಥ ದೊಡ್ಡ ಕಲಾವಿದ ಇನ್ನೊಮ್ಮೆ ನಾವು ನೋಡ್ತೀವೇನಿಲ್ಲ, ಇನ್ನೊಮ್ಮೆ ಹುಡ್ತಾನೇನು ಗೊತ್ತಿಲ್ಲ. 72 ವರ್ಷ ಅವ್ರ ವಯಸ್ಸ, 50 ವರ್ಷ ಮನ್ಮಿ ಮುತ್ಯರ ಸಂಗಟ ಹಾಡ್ಕೊಂಡು ಬಂದರು, ಸಂಗೊಳ್ಳಿ ಮಹಾರಾಜರ ಸಂಗಟ ಹಾಡ್ಕೊಂಡ್ ಬಂದರು. ಬಹುತೇಕ ಸೋನ್ಯಾಳ ಗೌಡ್ರು ಇವತ್ತಂದ್ರೆ ಇವತ್ತ, ನಾಳೆಗಂದ್ರೆ ನಾಳೆಗೆ ಅದಾರ.
ಹೌದು ಹೌದು.
ಎಂಥ ಎಂಥ ಮಹಾಜ್ಞಾನಿ ರೀ. ಇವತ್ತಂದ್ರೆ ಇವತ್ತ, ನಾಳೆ ಅಂದ್ರೆ ನಾಳೆ ಅಂಥ ಪ್ರಸಂಗ ನಿಸರ್ಗದ ಆಟ ತಂದಿಡ್ತು. ಅದೇನು ಸಂಬಂಧ ಇಲ್ಲ, ಎಲ್ಲಾರ್ದು ನಾವು ಮಾತಾಡುವಂಗಿಲ್ಲ. ಏನೋ ಆ ಭಗವಂತನ ಒಲಿಮೆ, ಈ ಭಂಡಾರ, ಈ ಶಿವಸ್ಥಾನದ ಆಶೀರ್ವಾದ ನಮ್ಮ ಮ್ಯಾಲೆ ಇರತ್ತನೂ ಏನೂ ಆಗುದಿಲ್ಲ. ಅಕಸ್ಮಾತ್ ಅದರ ಋಣ ಕಡಿತಂದ್ರೆ ನಾನು ಏನು ಮಾಡಲ್ಲ, ನಮ್ಮ ಅಪ್ಪನು ಏನು ಮಾಡಲ್ಲ, ಸುಮಿತ್ರನು ಏನು ಮಾಡಲ್ಲ, ಸುಮಿತ್ರನ ಅವನು ಏನು ಮಾಡಲ್ಲ, ಸುಮಿತ್ರನ ಮಗನೂ ಏನು ಮಾಡಲ್ಲ, ಸುಮಿತ್ರನ ಗಂಡನು ಏನು ಮಾಡಲ್ಲ.
ಹೌದು.
ಇಟ್ಟೇ ಇಟ್ಟೇ ತಿಳ್ಕೊಂಡು ಹೋಗು. ಈಗ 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 ಅತ್ತಾರ, ಏನತ್ತಾರ, ಹೇ ನಾಗಣಸೂರು ಊರಾಗ ಗೌಡಿದ್ರಿ, ಭಾಳ ಚಲೋ ಇದ್ರಿ, ಅವನಂತ ಚಲೋ ಯಾರು ಇದ್ದಿಲ್ಲ, ಭಾಳ ಚಲೋ ಇದ್ದ, ಸತ್ರಿ. ಅಲ್ಲೇ ಅವ ಸಾಯ್ಲಕ್ಕೆ ಹುಟ್ಟ್ಯಾನ?
ಹೌದಾ?
ಸಾಯ್ಲಕ್ಕೆ ಹುಟ್ಟ್ಯಾನ, ಸತ್ತ. ಯಾರು ಇರಾಕ್ ಬಂದೇವನು? ಇಲ್ಲ. ಇರೋದ್ರಾಗ ಬದುಕನಂತ ಭಗವಂತ ನಮಗೆ 3 ದಿನದ ಬದುಕು ಕೊಟ್ಟಾನ. ಇದ್ರಾಗ ಒಳ್ಳೆಯ ಕಾರ್ಯ ಕೃತ್ಯ, ದಾನ ಧರ್ಮ ಪರೋಪಕಾರ ಮಾಡಿ ನೆರೆಹೊರೆಯವರಿಗೆ, ಆಜುಬಾಜುದವರಿಗೆ ಬ್ಯಾಸರ ಆಲಾರ್ದಂಗೆ ಬದುಕಿ ಹೋಗುದು ಇಟ್ಟೇ ಕರ್ತವ್ಯದ ಮನುಷ್ಯ ಜನ್ಮದ ಆತ್ಮೀಯ ಬಂಧುಗಳೇ. ಅದಕ್ಕಾಗಿ ಮಾಡಬೇಡ ಕಲಕ, ಹಸನು ಮಾಡೋ ಹೊಲಕ. ಯಾವ ಹೊಲ? ಭಗವಂತ ಕೊಟ್ಟಿರ್ತಕ್ಕಂಥ ಪಂಚಮಹಾಭೂತದ.